Koo Koo TV.
ಒಂದು ಕಾಲದ ಮಾತು. ಚುಲ್ಬುಲಾಪುರ ಎಂಬ ಹೆಸರಿನ ಒಂದು ಊರಿತ್ತು. ಅಲ್ಲಿನ ಜನ ತುಂಬಾ ಶ್ರಮಜೀವಿಗಳಾಗಿದ್ರು. ಆ ಊರಿನ ಜನರ ಹತ್ತಿರ ದುಡ್ಡಂತೂ ಜಾಸ್ತಿ ಇರ್ಲಿಲ್ಲ, ಆದ್ರೆ ಅವರ ಹೃದಯ ಮಾತ್ರ ತುಂಬಾ ದೊಡ್ಡದಾಗಿತ್ತು. ದಿನದಿಂದ ದಿನಕ್ಕೆ ಅಲ್ಲಿನ ಜನರ ಕಷ್ಟ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಅವ್ರಿಗೆ ಯಾವ್ದೇ ರೀತಿಯ ಸಮಾಧಾನ ಸಿಗ್ತಿರ್ಲಿಲ್ಲ. ಒಂದು ದಿನ ಒಬ್ಬ ಜಾದೂಗಾರ ಅಲ್ಲಿಗೆ ಬರ್ತಾನೆ. ಊರಿನ ಮುಖ್ಯಸ್ಥ ಮತ್ತೆ ಅಲ್ಲಿನ ಕೆಲವು ಜನರು ಅವನ ಮಾತುಗಳನ್ನ ಕೇಳೋದಕ್ಕೆ ಅಲ್ಲಿಗೆ ಬರ್ತಾರೆ.
ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ನನ್ನ ಹೊಗಳಿ. ನೀನ್ ಯಾವಂತ ದೊಡ್ಡ ಕೆಲಸ ಮಾಡಿದ್ಯಾ ಅಣ್ಣ ನಿನ್ನ ಹೊಗಳೋದಕ್ಕೆ? <laughs> ಒಳ್ಳೆ ಪ್ರಶ್ನೆ, ಒಳ್ಳೆ ತಮಾಷೆ. ನನ್ನ ಚಮತ್ಕಾರ ನೋಡಿದ್ಮೇಲೆ ನೀವೇ ಹೊಗಳ್ತೀರಾ. ಅಯ್ಯೋ, ಯಾಕಣ್ಣ ತೋರಿಸ್ತಾ ಇಲ್ಲ? ಮೊದ್ಲೇ ನಾವು ತೊಂದರೆಯಲ್ಲಿದ್ದೀವಿ, ಸ್ವಲ್ಪ ಮನ್ಸಿಗೆ ಖುಷಿ ಆದ್ರೂ ಕೊಡು. ಏನಂತೀರಾ ಎಲ್ರು? ತೊಂದ್ರೆನಾ? ಹಾ, ತೊಂದ್ರೆ ತೊಂದ್ರೆ ನಿಮ್ಗೆ ಬರಲ್ಲ, ಯಾಕಂದ್ರೆ ಇಲ್ಲಿದ್ದಾನೆ ಜಾದುಗಾರ ನಲ್ಲ. ಓ ಹಾಗ, ನೀವು ಪರಿಹಾರ ಕೊಡ್ತೀರಾ ನಮ್ಗೆ, ನಮ್ಮ ಆರ್ಥಿಕ ಪರಿಸ್ಥಿತಿನ ಸರಿ ಮಾಡ್ತೀರಾ. ಅದಕ್ಕೆ ನೀವು ಎರಡು ಷರತ್ತುಗಳನ್ನ ಒಪ್ಕೋಬೇಕು. ಮೊದಲನೇದು ಏನು ಅಂದ್ರೆ, ನೀವು ಎಷ್ಟು ಹಣ ಪಡಿಬೇಕು ಅಂದ್ರೆ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ. ನೀವೇನಾದ್ರೂ ದುರಾಸೆ ಪಟ್ಟು ಹೆಚ್ಚು ಹಣ ತಗೊಂಡ್ರೆ ಅದಕ್ಕೆ ಬೆಲೆ ನೀವೇ ಕಟ್ಟಬೇಕಾಗುತ್ತೆ. ಸರಿ ನಲ್ಲ ಅವ್ರೆ, ನೀವ್ ಹೇಗ್ ಹೇಳ್ತೀರೋ ನಾವು ಅದೇ ರೀತಿ ಮಾಡ್ತೀವಿ. ಸರಿ, ಹಾಗಿದ್ರೆ ಚಮತ್ಕಾರದ ಬೀಸೋ ಕಲ್ಲು ಗುಹೆ ಒಳಗಡೆ ಹೋಗ್ಬೇಕು, ಮತ್ತೆ ಕಲ್ಲನ್ನ ಬೀಸ್ಬೇಕು, ಆಮೇಲೆ ನಿಮ್ಗೆ ಹಣ ಸಿಗುತ್ತೆ. ದುರಾಸೆಯಿಂದ ಹೆಚ್ಚು ಬೀಸಿದ್ರೆ ದುರಾಸೆಯ ಬೀಸೋ ಕಲ್ಲಲ್ಲಿ ನೀವೆಲ್ಲ ಸಿಕ್ಕಾಕೋತೀರಾ. ಎಲ್ರು ಬನ್ನಿ, ಕಲ್ಲನ್ನ ಬೀಸೋದಕ್ಕೆ ಗುಹೆ ಕಡೆಗೆ ಹೋಗೋಣ. ಧನ್ಯವಾದ ಜಾದೂಗಾರ ನಲ್ಲ ಅವ್ರೆ. <laughs> ಹೋಗಿ ಹೋಗಿ, ನಿಮ್ಮ ಊರಿನ ಸಮಸ್ಯೆನ ತೀರಿಸ್ಕೊಳ್ಳಿ.
ಊರಿನ ಎಲ್ಲ ಜನ ಗುಹೆಯ ಹತ್ರ ಹೋಗ್ತಾರೆ. ಮತ್ತೆ ಜಾದೂಗಾರ ಅಲ್ಲಿ ಒಬ್ನೇ ನಿಂತ್ಕೊಂಡು ನಗ್ತಾ ಇರ್ತಾನೆ.
<laughs> ಸಿಕ್ಕಾಕೊಂಡ್ರು, ದುರಾಸೆಯ ಬೀಸುಕಲ್ಲಲ್ಲಿ ಸಿಕ್ಕಾಕೊಂಡ್ರು. <laughs>
ಮುಖ್ಯಸ್ಥ ರಾಮು, ಲಲಿತ್ ಮತ್ತೆ ರಂಭಾ ಅಲ್ಲೇ ಇದ್ದ ಗುಹೆಯ ಒಳಗೆ ಪ್ರವೇಶ ಮಾಡ್ತಾರೆ. ಮತ್ತೆ ಅವರೆಲ್ಲ ಅಲ್ಲಿದ್ದ ಬೀಸೋ ಕಲ್ಲನ್ನ ನೋಡ್ತಾರೆ.
ಅಯ್ಯೋ ಮುಖ್ಯಸ್ಥರೇ, ಆ ಜಾದೂಗಾರ ಸತ್ಯನೇ ಹೇಳ್ತಾ ಇದ್ದ.
ಹೌದು, ಈಗ ನಮ್ ಊರವ್ರಿಗೆ ತುಂಬಾ ಸಮಾಧಾನ ಸಿಗುತ್ತೆ. ನಾವೆಲ್ರೂ ತುಂಬಾನೇ ಕಷ್ಟ ಪಡ್ತೀವಿ. ಒಂದ್ ವೇಳೆ ನಮ್ಗೆ ಅವಶ್ಯಕತೆ ಇನ್ನೂ ಹೆಚ್ಚಾಗಿ ಬಂದ್ರೆ ನಾವೀ ಬೀಸೋ ಕಲ್ಲನ್ನ ಬಳಸೋಣ.
ಮತ್ತೆ ಆ ಜಾದೂಗಾರ ಹೇಳ್ದಂಗೆ ನಾವು ದುರಾಸೆಗೆ ಬಿದ್ದು ಈ ಕಲ್ಲನ್ನ ಜಾಸ್ತಿ ಬೀಸಬಾರ್ದು. ನೀವು ಮೂರು ಜನ ಸರಿಯಾಗಿ ಹೇಳ್ತಾ ಇದ್ದೀರಾ. ಸದ್ಯಕ್ಕಿರೋ ಕಷ್ಟನ ತೀರಿಸ್ಕೊಳ್ಳಕ್ಕೆ ಸ್ವಲ್ಪ ಸ್ವಲ್ಪ ಮಾತ್ರ ಬೀಸ್ಕೊಳ್ಳೋಣ. ಮತ್ತೆ ಇದ್ರಲ್ಲಿ ಬರೋ ಹಣನ ನಾವು ಊರಿಗೆ ತಗೊಂಡು ಹೋಗೋಣ.
ಹಾಗೇ ಆಗ್ಲಿ ಮುಖ್ಯಸ್ಥ್ರೆ. ನಾಲ್ಕು ಜನ ಒಬ್ರಾದ್ಮೇಲೆ ಒಬ್ರು ಬೀಸೋ ಕಲ್ಲನ್ನ ಸುತ್ತಾರೆ ಮತ್ತೆ ಅದ್ರಿಂದ ಚಿನ್ನ ಬರ್ತಾ ಇರತ್ತೆ. ಇದ್ರಲ್ಲಂತೂ ನಿಜವಾಗ್ಲೂ ಜಾದೂ ಇದೆ. ಎಷ್ಟೊಂದು ಚಿನ್ನ ಬರ್ತಾ ಇದೆ.
ಸದ್ಯಕ್ಕೆ ನಮ್ಗೆ ಇಷ್ಟೇ ಸಾಕು. ಇನ್ನು ಒಂದು ವರ್ಷದವರೆಗೂ ಈ ಹಣ ನಮ್ಗೆ ಉಪಯೋಗಕ್ಕೆ ಬರುತ್ತೆ. ಹೌದು ಮುಖ್ಯಸ್ಥರೇ, ಉಳಿದಿರೋ ದುಡ್ಡನ್ನ ನಾವು ಕಷ್ಟಪಟ್ಟು ದುಡಿಯೋಣ.
ಈಗ ಇಲ್ಲಿಂದ ಎಲ್ರೂ ಹೊರಡೋಣ. ಈ ಹಣನ ನಾವು ಊರಿನ ಉದ್ಧಾರಕ್ಕೋಸ್ಕರ ಮಾಡೋಣ.
ನಾಲ್ಕು ಜನ ಊರಿನ್ ಕಡೆಗೆ ಹೊರಟ್ಬಿಡ್ತಾರೆ. ಮಾರನೇ ದಿನ ಊರಲ್ಲಿ ಒಂದು ಪಂಚಾಯ್ತಿಯನ್ನ ಇಡಲಾಗತ್ತೆ.
ನಿಮ್ಗೆಲ್ರಿಗೂ ಗೊತ್ತೇ ಇದೆ, ನಿನ್ನೆ ಜಾದೂಗಾರ ನಲ್ಲ ಬಂದಿದ್ದ ಅಂತ. ಜಾದೂಗಾರ ಹೇಳ್ದ ಹಾಗೆ ಆ ಚಮತ್ಕಾರದ ಬೀಸೋಕಲ್ಲು ನಮ್ಗೆ ಆ ಗುಹೆ ಒಳಗಡೆ ಸಿಕ್ತು. ಅದನ್ನ ತಿರುಗಿಸಿ ನೋಡಿದ್ವಿ, ತುಂಬಾನೇ ಹಣ ಬಂತು. ಹೌದು ಮುಖ್ಯಸ್ಥರೇ, ಆದ್ರೆ ನೀವು ಯಾವ ವಿಷಯ ಹೇಳಕ್ ಹೊರಟಿದ್ದೀರಾ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಇಂಥ ವಿಷಯಗಳ ಬಗ್ಗೆ ಅಂತೂ ನಮ್ಗೆ ಮೊದಲೇ ಗೊತ್ತಿತ್ತು. ಲಲಿತ್, ನಾನು ಯಾವುದೋ ಕೇವಲ ಒಂದು ವಿಷಯ ಮಾತಾಡಕ್ಕಂತ ಬಂದಿಲ್ಲ. ಬದ್ಲಿಗೆ ಯಾವ ವಿಷಯನ ನಾವು ಮುಂಚೆ ಚರ್ಚೆ ಮಾಡಿದ್ವೋ ಅದ್ರ ಬಗ್ಗೆ ನಾನು ನಿನಗೆ ಹೇಳ್ತಾ ಇದ್ದೀನಿ. ನನ್ನ ಮಾತಿನ ಅರ್ಥ ಏನು ಅಂದ್ರೆ, ಚಮತ್ಕಾರದ ಕಲ್ಲಿಂದ ದುಡ್ಡು ಬರೋದು ಎಷ್ಟು ನಿಜಾನೋ ಮತ್ತು ಅಷ್ಟೇ ನಿಜ, ದುರಾಸೆಯಿಂದ ನಾವೇನಾದ್ರೂ ಹೆಚ್ಚು ದುಡ್ಡು ತಗೊಂಡ್ರೆ ನಾವು ಅದಕ್ಕೆ ಬೆಲೆ ತೆರಲೇಬೇಕಾಗುತ್ತೆ. ಅದು ನಿಜ ಹಾಗೆ ಆಗುತ್ತೆ.
ಸರಿಯಾಗಿ ಹೇಳಿದ್ರಿ. ಒಂದ್ ವೇಳೆ ದುರಾಸೆಯಿಂದ ಜಾಸ್ತಿ ತಗೊಂಡ್ರೆ ಅದ್ರಿಂದ ಯಾವ ರೀತಿ ತೊಂದ್ರೆ ಆಗತ್ತೆ ಅಂತ ಯಾರೂ ಹೇಳೋದಕ್ಕಾಗೋದಿಲ್ಲ.
ಅದಕ್ಕೆ ನಿಮ್ಗೆಲ್ರಿಗೂ ನಾನು ಮತ್ತೆ ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಯಾರು ಕೂಡ ದುರಾಸೆಗೆ ಬಿದ್ದು ಈ ರೀತಿ ತಪ್ಪುಗಳನ್ನ ಮಾಡಕ್ ಹೋಗ್ಬಾರ್ದು. ಹೌದು, ನಮ್ಗೆ ನೀವ್ ಹೇಳಿರೋ ಮಾತೆಲ್ಲ ಅರ್ಥ ಆಗಿದೆ ಮುಖ್ಯಸ್ಥರೇ. ಒಂದ್ ವೇಳೆ ದುರಾಸೆ ಪಟ್ರೆ ಈ ವರದಾನ ಶಾಪವಾಗಿ ಬದಲಾಗುತ್ತೆ. ಹಾ, ಇದೇ ಕಾರಣಕ್ಕೆ ನಾನಿವತ್ತು ಪಂಚಾಯಿತಿ ಕರೆದಿರೋದು. ಮತ್ತೆ ಇನ್ನೊಂದು ವಿಷಯ ಏನು ಅಂದ್ರೆ, ಇನ್ ಮುಂದೆ ಯಾರೇ ಬೀಸೋ ಕಲ್ನ ಬೀಸೋದಿದ್ರು ಅದು ನಾನು, ರಾಮು, ಲಲಿತ್ ಮತ್ತೆ ರಂಬ ನಾವೇ ಅಲ್ಲಿ ಹೋಗ್ತಿರ್ತೀವಿ. ಯಾಕಂದ್ರೆ ಜನರಿಗೆ ಯಾವುದೇ ತೊಂದರೆ ಆಗ್ಬಾರ್ದು, ಮತ್ತೆ ದುರಾಸೆಯಿಂದ ಯಾರು ಸಿಕ್ಕಾಕೊಳ್ಳೂಬಾರ್ದು.
ಸ್ವಲ್ಪ ತಿಂಗಳುಗಳು ಕಳೆದು ಹೋಗಿರತ್ತೆ. ಮತ್ತೆ ಬೀಸೋಕಲ್ಲಿಂದ ಬಂದಿರುವಂತ ಚಿನ್ನ ಎಲ್ಲ ಮುಗ್ದು ಹೋಗಿರತ್ತೆ. ಮತ್ತೆ ಜನ್ರೆಲ್ಲ ಮುಖ್ಯಸ್ಥರಿಗೆ ಮತ್ತೆ ಕೇಳ್ತಾರೆ. ಇವ್ರು ನಾಲ್ಕು ಜನ ಮತ್ತೆ ಬೀಸೋ ಕಲ್ ಹತ್ರ ಹೋಗ್ತಾರೆ.
ಅಯ್ಯೋ ಮುಖ್ಯಸ್ಥರೇ, ನಾವು ಅನ್ಕೊಂಡಿದ್ವಿ ಇನ್ನು ಹೆಚ್ಚು ತಿಂಗಳು ಹಣ ಬರುತ್ತೆ ಅಂತ. ಬಹುಶಃ ನಾವು ಸರಿಯಾಗಿ ಲೆಕ್ಕ ಹಾಕಿಲ್ಲ ಅನ್ಸುತ್ತೆ.
ಹೌದು, ಈ ಸಾರಿ ಸ್ವಲ್ಪ ಜಾಸ್ತಿ ತಗೊಳ್ಳೋಣ. ಯಾಕೆಂದ್ರೆ ನಾವು ಮತ್ತೆ ಮತ್ತೆ ಇಲ್ಲಿ ಬರ್ಬಾರ್ದು.
ಹಾ, ನೀವಿಬ್ರು ಸರಿಯಾಗಿ ಹೇಳ್ತಾ ಇದ್ದೀರಾ. ಒಂದ್ ವೇಳೆ ವಿಷಯ ಇದು ಅಂದ್ರೆ ಅದು ಒಳ್ಳೇದೇ. ಆದ್ರೆ ಒಂದ್ ವೇಳೆ ಜನ ಕಷ್ಟಪಡೋದನ್ನ ನಿಲ್ಸಿದ್ರೆ ಆಗ ಈ ದುಡ್ಡು ಇನ್ನೂ ಬೇಗನೆ ಖಾಲಿ ಆಗುತ್ತೆ. ಆಗ ಇನ್ನೂ ತೊಂದರೆ ಕೂಡ ಜಾಸ್ತಿ ಆಗ್ಬಹುದು. ಆಗ್ಲೂ ಲಲಿತ್, ಇಂಥ ಚಿಕ್ಕ ವಿಷಯಕ್ಕೆಲ್ಲ ಅಂತ ತೊಂದರೆ ಎಲ್ಲ ಆಗಲ್ಲ ಅನ್ಸುತ್ತೆ. ಅಷ್ಟಕ್ಕೂ ಆ ಜಾದೂಗಾರನಲ್ಲ ನಮ್ಮ ಸಮಸ್ಯೆ ಎಲ್ಲ ದೂರ ಆಗ್ಲಿ ಅಂತಾನೆ ತಾನೇ ಈ ಮಾರ್ಗ ತೋರಿಸಿದ್ದು. ಒಂದ್ ವೇಳೆ ಕಷ್ಟಪಡೋದು ಕಡಿಮೆ ಆದ್ರೆ ಎಲ್ರು ಆರಾಮಾಗಿರ್ಬಹುದು. ಅದು ಕೂಡ ನಮ್ಮ ಈ ಸಮಸ್ಯೆಗೆ ಪರಿಹಾರನೇ ಅಲ್ವಾ? ಹಾ, ರಾಮು ಸರಿಯಾಗಿ ಹೇಳ್ತಾ ಇದ್ದಾನೆ. ಒಂದ್ ವೇಳೆ ನಾವು ಕಡಿಮೆ ಕಷ್ಟಪಟ್ರೆ ನಮ್ಗೆ ಒಳ್ಳೇದು.
ಬೇಕಾಗಿರೋ ಅಷ್ಟು ಚಿನ್ನನ ತಗೊಂಡು ನಾವೆಲ್ಲ ಇಲ್ಲಿಂದ ಹೋಗೋಣ. ನಾಲ್ಕು ಜನ ಬೀಸೋ ಕಲ್ಲನ್ನ ಬೀಸ್ತಾರೆ ಮತ್ತೆ ಅಲ್ಲಿಂದ ಚಿನ್ನ ತಗೊಂಡು ಹೋಗ್ತಾರೆ. ಊರಿಗೆ ಮತ್ತೆ ದುಡ್ಡು ತಗೊಂಡ್ ಬರ್ತಾರೆ. ಆದ್ರೆ ಈ ಸಾರಿ ಮೊದ್ಲಿಗಿಂತ ಜಾಸ್ತಿ ದುಡ್ಡನ್ನೇ ತಗೊಂಡ್ ಬರ್ತಾರೆ. ಆದ್ರೆ ಅದು ಮುಗಿಯೋದಕ್ಕೆ ಕೇವಲ ಕ್ಷಣಗಳು ಮಾತ್ರ ಸಾಕಾಗತ್ತೆ.
ಈ ಸಾರಿ ದುಡ್ಡು ಒಂದು ತಿಂಗಳಲ್ಲೇ ಖಾಲಿ ಆಗೋಗತ್ತೆ. ಮತ್ತೆ ಪಂಚಾಯ್ತಿಯನ್ನ ಕರೆಯಲಾಗತ್ತೆ. ಆ ಜನರಲ್ಲಿ ಒಬ್ಬ ಯುವಕ ರಕುಲ್ ಅಂತ ಇರ್ತಾನೆ.
ನಾವೆಲ್ಲ ಈ ಸಲ ಕಳೆದ ಬಾರಿಗಿಂತನೂ ಈ ಸಲ ಹೆಚ್ಚು ದುಡ್ಡನ್ನ ಪಡ್ಕೊಂಡಿದ್ದೀವಿ. ಆದ್ರೂ ಯಾಕೆ ಕಮ್ಮಿ ಆಯ್ತು? ನೀವು ಅದನ್ನ ಈ ಊರ್ನವ್ರ ಹತ್ರನೇ ಕೇಳಿ. ಅದು ಅಲ್ಲದೆ ಬರೀ ಒಂದೇ ತಿಂಗಳಲ್ಲಿ ಇಷ್ಟೊಂದು ದುಡ್ಡು ಹೆಂಗ್ ಖಾಲಿ ಆಯ್ತು? ಕೆಲ್ಸ ಮಾಡೋದು ಸತ್ತೇ ಹೋಗಿದೆ ಅನ್ಸುತ್ತೆ ಎಲ್ಲ ಜನರಲ್ಲಿ.
ಇದು ಕೂಡ ಸರಿಯಾಗೇ ಇದೆ ಅಲ್ವಾ? ಕಷ್ಟಪಡೋದು ಕಡಿಮೆ ಆಯ್ತು ಅಂದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಸಿಗತ್ತೆ, ನಾವ್ ಸಂತೋಷವಾಗಿರೋದಕ್ಕೆ. ಮತ್ತೆ ನಾವು ದುಡ್ಡು ತಗೊಳ್ಳೋದಕ್ಕೆ ಅಂತ ಅಲ್ಲಿಗೆ ಹೋಗೋದ್ ಬೇಡ.
ರಂಭಾ, ನಿನ್ನ ಮಾತು ಸರಿಯಾಗಿದೆ. ಆದ್ರೆ ನಾವೀಗಷ್ಟೇ ಆ ಬೀಸೋಕಲ್ಲನ್ನ ಬೀಸೋದಕ್ಕೆ ಶುರು ಮಾಡಿದ್ದೀವಿ. ಮತ್ತೆ ಇಷ್ಟು ಬೇಗ ನಾವು ಇನ್ನೂ ಹೆಚ್ಚು ದುಡ್ಡು ಪಡೆಯೋದು ಅದು ಒಳ್ಳೇದಲ್ಲ. ನಾನ್ ನಿಮ್ಗೆ ಮೊದ್ಲೇ ಹೇಳಿದ್ದೆ, ನಾವು ಸರಿಯಾಗಿ ಲೆಕ್ಕಾಚಾರ ಮಾಡ್ಕೊಂಡು ತಗೊಂಡಿದ್ದಿದ್ರೆ ಎಲ್ಲ ಸರಿ ಇರ್ತಿತ್ತು. ಈ ರೀತಿ ಆದರೆ ನಮ್ಗತಿ ಏನು? ನಾವೆಲ್ಲರೂ ದುರಾಸೆಯ ಬೀಸೋಕಲ್ಲಿನ ಬಲೆಗೆ ಸಿಕ್ಕಾಕೊಳ್ತೀವಿ. ಅದು ಚಮತ್ಕಾರದ ಬೀಸೋಕಲ್ಲು ಲಲಿತ್, ಸ್ವಲ್ಪ ಯೋಚನೆ ಮಾಡಿ ಮಾತಾಡು, ಜನರ ದಾರಿ ತಪ್ಪಿಸ್ಬೇಡ. ಹಾ, ನಿನಗೆ ಆ ಬೀಸೋಕಲ್ಲಿನ ಮಹತ್ವ ಗೊತ್ತಿಲ್ಲ ಅಂದ್ರೆ ನೀನಿನ್ ಮುಂದೆ ಅಲ್ಲಿಗೆ ಬರ್ಬೇಡ. ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ಬಹುಶಃ ನನಗಿನ್ನೂ ಸರಿಯಾಗಿ ಅದ್ರ ಮಹತ್ವ ಗೊತ್ತಾಗಿಲ್ಲ ಅನ್ಸುತ್ತೆ. ಆದ್ರೆ ಅದರಿಂದ ಮುಂದೆ ಬರೋ ಅಪಾಯ ಗೊತ್ತಾಗಿದೆ. ಅದಕ್ಕೋಸ್ಕರ ನಾನೇ ಸ್ವತಃ ಇನ್ ಮುಂದೆ ಅಲ್ಲಿಗೆ ಹೋಗಲ್ಲ.
ಅವರ ನಾಲ್ಕು ಜನರ ಮಾತನ್ನ ಕೇಳಿ ರಕುಲ್ ನಗ್ತಾನೆ.
<laughs> ನೀವೆಲ್ಲ ಹೇಗ್ ಮಾತಾಡ್ತಿದ್ದೀರಾ ಅಂದ್ರೆ ಇದೆಲ್ಲ ನಮ್ಮ ಊರ್ನವ್ರ ತಪ್ಪು ಅನ್ನೋ ಹಾಗೆ. ನೀನ್ ಏನ್ ಹೇಳಕ್ ಹೊರಟಿದೀಯ? ನಾವೆಲ್ಲ ಯಾಕೆ ಈ ಮಾತನ್ನ ನಂಬೇಕು? ನೀವು ನಿಮ್ಗೋಸ್ಕರ ಅಂತ ಹೆಚ್ಚಿನ ದುಡ್ಡು ಇಟ್ಕೊಂಡಿಲ್ವಾ? ಆದ್ರೆ ನಾನಂತೂ ಎಲ್ರಿಗೋಸ್ಕರ ಅಂತಾನೆ ದುಡ್ಡು ತಗೊಂಡೆ. ಬೇಕಿದ್ರೆ ಈ ಮೂರ್ ಜನದ ಹತ್ರ ಕೇಳು. ಇಲ್ಲ, ನಾನು ಈ ಮೂರ್ ಜನನೂ ಕೇಳಲ್ಲ. ಹಾಗೆ ನಿಮ್ಮ ಮಾತನ್ನ ಕೇಳಕ್ಕೂ ಇಷ್ಟ ಇಲ್ಲ. ನಮ್ಗೆಲ್ರಿಗೂ ಗೊತ್ತಿದೆ ನೀವು ನಾಲ್ಕು ಜನ ಆ ಗುಹೆ ಒಳಗಡೆ ಮೊದ್ಲಿಂದನೂ ಒಟ್ಟಿಗೆ ಹೋಗ್ತಾ ಇದ್ದೀರಾ. ಯಾರಿಗ್ ಗೊತ್ತು, ನೀವೆಲ್ಲ ಸೇರ್ಕೊಂಡು ಒಂದು ಒಪ್ಪಂದಕ್ಕೆ ಬಂದಿರ್ಬೋದು. ಹಾಗಿದ್ರೆ ನೀವು ಊರ್ನವರೆಲ್ಲ ಸೇರಿ ನನ್ನ ಕೇಳ್ದೆ ನಿರ್ಧಾರ ತಗೊಂಡ್ರಾ? ಬೇರೆ ದಾರಿ ಇಲ್ಲ ಮುಖ್ಯಸ್ಥರೇ, ನೀವೇ ಯೋಚನೆ ಮಾಡಿ. ನಾವ್ ಏನ್ ನಿರ್ಧಾರ ಮಾಡಿದೀವಿ ಅಂದ್ರೆ, ಯಾವಾಗ ನೀವೆಲ್ಲ ಒಟ್ಟಿಗೆ ಹೋಗ್ತೀರೋ ಅವಾಗ ನಾನು ಕೂಡ ನಿಮ್ ಜೊತೆನೇ ಬರ್ತೀನಿ. ಏನು?
ನಾವ್ಯಾಕ್ ಕರ್ಕೊಂಡ್ ಹೋಗ್ಬೇಕು ನಿನ್ನ?
ನೀವಿಬ್ರು ಆ ಥರ ಎಲ್ಲ ಮಾತಾಡಕ್ ಹೋಗ್ಬೇಡಿ. ಆ ಬೀಸೋ ಕಲ್ಲನ್ನ ಇಡೀ ಊರಿಗೆ ಅಂತ ಕೊಟ್ಟಿದ್ದು. ಇವನ್ನ ಊರಿನ ಜನ ಎಲ್ಲ ಒಪ್ಕೊಂಡು ಕಳಿಸ್ತಾ ಇದಾರೆ ಅಂದ್ರೆ ಅದನ್ನ ನೀವು ಸ್ವೀಕರಿಸ್ಬೇಕು. ಕೇವಲ ಅಷ್ಟೇ ಅಲ್ಲ, ಇನ್ನೂ ಒಂದು ಷರತ್ತಿದೆ. ಅದೇನಂದ್ರೆ, ನಾವ್ ಯಾವಾಗೆಲ್ಲ ಹೋಗ್ತೀವೋ ನಿಮ್ಮಲ್ಲಿ ನನ್ ಜೊತೆ ಒಬ್ಬರೇ ಇರ್ಬೇಕಾಗತ್ತೆ. ಅದು ಯಾರು ಅಂತ ನೀವೇ ನಿರ್ಧಾರ ಮಾಡ್ಬೇಕು, ನಿಮ್ಗೆ ಹೇಗ್ ಬೇಕೋ ಹಾಗೆ. ಮತ್ತೆ ದುಡ್ಡು ತಗೊಳಕ್ಕೆ ನಾವು ಪ್ರತಿ ವಾರ ಹೋಗ್ತಾ ಇದೀವಿ. ಸಾಕು, ಇನ್ನು ಯಾವುದೇ ರೀತಿ ಷರತ್ತು ಹಾಕೋಂಗಿಲ್ಲ. ಇದೇ ಕೊನೆ ಷರತ್ತು ನಾವು ಒಪ್ಕೋತಾ ಇರೋದು. ಸರಿ ಮುಖ್ಯಸ್ಥರೇ?
ಚುಲ್ಬುಲ್ ಊರಿಗೆ ಆ ಬೀಸೋ ಕಲ್ಲಿನ ರೂಪದಲ್ಲಿ ಒಂದು ವರ ಸಿಕ್ಕಿರತ್ತೆ. ಆದ್ರೆ ನಿಧಾನ್ವಾಗಿ ಜನ ಎಲ್ಲ ದುರಾಸೆಯಿಂದ ವರದಾನದ ರೂಪದಲ್ಲಿರೋ ಬೀಸೋ ಕಲ್ಲನ್ನ ಸ್ವಾರ್ಥಕ್ಕೆ ಬಳಸ್ಕೊತಾ ಇರ್ತಾರೆ. ಈ ಸಾರಿ ರಕುಲ್ ಮತ್ತೆ ಮುಖ್ಯಸ್ಥರು ಬೀಸೋ ಕಲ್ ಹತ್ರ ಬರ್ತಾರೆ.
ಓಹೋ, ಈ ರೀತಿ ಕೆಲಸ ಮಾಡ್ತಾ ಇದು?
ರಕುಲ್ ಕಣ್ಗಳಲ್ಲಿ ಮಿಂಚು ಬರತ್ತೆ ಆ ಬೀಸೋಕಲ್ಲು ಸುತ್ತುತ್ತಾ ಇರೋ ರೀತಿ ನೋಡಿ.
ಹಾ, ಈ ವಾರಕ್ಕೆ ಇಷ್ಟು ಸಾಕು ಅನ್ಸುತ್ತೆ. ಅಯ್ಯೋ, ಇನ್ನೂ ತೆಗೀರಿ ಮುಖ್ಯಸ್ಥರೇ. ಇಷ್ಟು ದೂರ ಬಂದಿದ್ದೀವಿ ಅಂದ್ಮೇಲೆ ಜನರು ಹೋಗಿ ನಾವು ಕೊಡ್ತೀವಿ, ನಾವಂತೂ ಸ್ವಲ್ಪ ಜಾಸ್ತಿನೇ ತಗೋಬೋದಲ್ಲ. <laughs> ದೊಡ್ಡ ದೊಡ್ಡ ಮಾತಾಡ್ತಾ ಇದ್ದೆ ಪಂಚಾಯತಿಯಲ್ಲಿ, ಮತ್ತೆ ಇಲ್ಲಿ ದುರಾಸೆಗೆ ಬೀಳ್ತಿದ್ಯಾ? ನಿಮ್ ಮಾತಿನ ಅರ್ಥ ನೀವು ನಾಲ್ಕು ಜನ ಸೇರಿ ಸ್ವಲ್ಪ ದುಡ್ಡನ್ನು ಜಾಸ್ತಿ ಹಂಚ್ಕೋತಾ ಇರ್ಲಿಲ್ವಾ? ಇಲ್ಲ, ನಾವ್ ಆ ಥರ ಯಾವತ್ತೂ ಮಾಡಿಲ್ಲ. ಹಾಗಿದ್ರೆ ಪರವಾಗಿಲ್ಲ. ನಾನು ಅನ್ಕೊಂಡಿದ್ದೆ ನಾವಿಬ್ರು ಸೇರ್ಕೊಂಡು ಯಾಕೊಂದು ಒಪ್ಪಂದಕ್ಕೆ ಬರಬಾರ್ದು ಅಂತ. ಓ ಹೌದಾ, ನಿಜನಾ? ಹಾ, ಹಾಗಿದ್ರೆ ನಾವು ಜಾಸ್ತಿ ದುಡ್ಡು ತಗೊಳ್ಳೋದು ಒಳ್ಳೇದು ಅನ್ಸುತ್ತೆ.
ಮುಖ್ಯಸ್ಥರು ಇನ್ನೂ ಸ್ವಲ್ಪ ಬೀಸೋಕಲ್ಲನ್ನ ಸುತ್ತಾರೆ ಮತ್ತೆ ಸ್ವಲ್ಪ ಚಿನ್ನನ ರಕುಲ್ಗೆ ಕೊಡ್ತಾರೆ, ಇನ್ನು ಸ್ವಲ್ಪ ಅವ್ರತ್ರ ಇಟ್ಕೋತಾರೆ. ಇದೇ ರೀತಿ ರಕುಲ್ ರಾಮು ಮತ್ತೆ ರಂಭಾಗೂ ಕೂಡ ಮಾಡ್ತಾನೆ. ಈಗ ಅವ್ರು ನಾಲ್ಕು ಜನ ಈ ವಿಷಯದಲ್ಲಿ ಒಂದಾಗ್ಬಿಟ್ಟಿರ್ತಾರೆ. ಈಗ ಊರಿನ ಸಮಸ್ಯೆಗಳು ತೀರ್ತಾ ಇರುತ್ತೆ. ಆದ್ರೆ ಇವರ ದುರಾಸೆಯ ಗೆರೆ ಮಾತ್ರ ಎಷ್ಟು ಮುಂದೆ ಹೋಗಿರತ್ತೆ ಅಂದ್ರೆ ಈಗಂತೂ ಪ್ರತಿದಿನ ಆ ಬೀಸೋಕಲ್ನ ಬಳಸ್ತಾ ಇರ್ತಾರೆ.
ನೀವೆಲ್ಲ ಇದೇನ್ ಮಾಡ್ತಾ ಇದ್ದೀರಾ? ಸುಮ್ನೆ ಇರು, ನೀನಂತೂ ಬೀಸೋಕಲ್ಲಿನ ದುಡ್ಡಂತೂ ತಗೊಳ್ಳಲ್ಲ. ಇವಾಗ ಹೊಟ್ಟೆ ಕಿಚ್ಚು ಪಡ್ಕೊಂಡು ನಮ್ಮ ಹತ್ರ ಬೈಸ್ಕೋಬೇಡ.
<laughs> ಬಂತಲ್ಲ ಒಂಟೆ ಬೆಟ್ಟದ ಕೆಳಗಡೆ. ನೀನೀಗ ಎಲ್ಲ ಊರಿನ ಜನರ ಮುಂದೆ ಕ್ಷಮೆ ಕೇಳಿದ್ರೆ ಆಮೇಲೆ ನಾವು ಒಪ್ಕೋಬಹುದು.
<laughs> ಸರಿಯಾಗಿ ಹೇಳ್ತಿದ್ಯಾ ರಂಬ. ಏನ್ ರಕುಲ್? ಹಾ ಮುಖ್ಯಸ್ಥರೇ, ಖಂಡಿತವಾಗ್ಲೂ ಸರಿಯಾಗಿದೆ. ಕ್ಷಮೆ ಕೇಳು ಲಲಿತ್. ನನಗೆ ಬೀಸೋಕಲ್ಲಿಂದ ಏನೂ ಬೇಕಾಗಿಲ್ಲ. ನಾನ್ ನನ್ನ ಶ್ರಮದಿಂದ ಖುಷಿಯಾಗಿದ್ದೀನಿ. ನನಗೆ ನನ್ನ ಆ ಊರ್ ನೆನ್ಪಿದೆ. ಅಲ್ಲಿ ಜನರ ಮನ್ಸಲ್ಲಿ ಕಲ್ಮಶ ಇರ್ಲಿಲ್ಲ. ಈಗಂತೂ ನಿಮ್ಮೆಲ್ರ ಮನ್ಸು ಕೂಡ ಕೆಟ್ಟು ಹೋಗಿದೆ. ಒಂದ್ ವೇಳೆ ಹೀಗೆ ಆದ್ರೆ ನಿಮ್ಮೆಲ್ರ ಜೊತೆಗೂ ಕೆಟ್ಟದೇ ನಡೆಯುತ್ತೆ. ಅದಕ್ಕೆ ನಿಮ್ಗೆಲ್ರಿಗೂ ಬುದ್ಧಿ ಹೇಳೋಣ ಅಂತ ಬಂದೆ. ಈಗ ನಾನು ಹೋಗ್ತಾ ಇದ್ದೀನಿ, ಸ್ವಲ್ಪ ಹುಷಾರಾಗಿರಿ. ಆ ಬೀಸೋ ಕಲ್ಲಲ್ಲಿ ನೀವು ಸಿಕ್ಕಾಕೊಳ್ದೇ ಇದ್ರೆ ಸಾಕು.
ಈ ಮಾತನ್ನ ಹೇಳಿ ಲಲಿತ್ ಅಲ್ಲಿಂದ ಹೊರಟೋಗ್ತಾನೆ. ಅಲ್ಲಿದ್ದವರೆಲ್ಲ ಲಲಿತ್ ಬಗ್ಗೆ ಮಾತಾಡ್ಕೊಂಡು ನಗ್ತಾರೆ ಮತ್ತೆ ಅವ್ರವ್ರೇ ಏನೇನೋ ಮಾತಾಡ್ತಾ ಇರ್ತಾರೆ.
ಹಾಗಿದ್ರೆ ರಕುಲ್, ಇನ್ ಮುಂದೆ ಈ ಊರಲ್ಲಿ ನಮ್ಗೆ ಯಾರೂ ತೊಂದರೆ ಕೊಡಲ್ಲ. ಇಲ್ಲ ಮುಖ್ಯಸ್ಥರೇ, ಈಗೆಲ್ಲ ಸರಿಯಾಗಿದೆ. ಜನರು ಕಷ್ಟಪಡೋದು ಕೂಡ ಕಡಿಮೆ ಆಗಿದೆ. ಏನ್ ಹೇಳ್ತೀರಾ ಜನರೇ?
ಅಲ್ಲಿದ್ದಂಥ ಊರಿನ ಜನ ಎಲ್ಲ ಖುಷಿಯಾಗಿ ಇರೋ ಹಾಗೆ ಕಾಣಿಸ್ತಿರ್ಲಿಲ್ಲ. ಅವ್ರಿಗೆಲ್ರಿಗೂ ಕೋಪ ಬಂದ್ಹಾಗ್ ಅನಿಸ್ತಿತ್ತು.
ಅಯ್ಯೋ, ಇದ್ಯಾಕೆ ಈಗ ನೋಡ್ತಾ ಇದ್ದೀರಾ? ಈಗ ಎಲ್ಲ ಸರಿ ಅಲ್ವಾ? ಸರಿನಾ? ಏನ್ ಸರಿಯಾಗಿದೆ? ನಿಮ್ಮ ನಾಲ್ಕು ಜನದ ಮನೆ ನಮ್ಗಿಂತ ದೊಡ್ಡದಾಗಿದೆ. ಅಷ್ಟೇ ಅಲ್ಲ, ನಿಮ್ಮ ಹತ್ರ ಎಂತೆಂತ ಐಷಾರಾಮಿ ವಸ್ತು ಇದೆ ಅಂದ್ರೆ ಅದಕ್ಕೆ ನಮ್ಗಳಿಗಿಂತ ಮೌಲ್ಯ ಹೆಚ್ಚು. ರಕುಲ್ ಕೂಡ ಈಗ ನಿಮ್ ಜೊತೆ ಸೇರ್ಕೊಂಡಿದ್ದಾನೆ. ನಾವು ಊರ್ನವರೆಲ್ಲ ಸೇರ್ಕೊಂಡು ಏನ್ ನಿರ್ಧಾರ ಮಾಡಿದೀವಿ ಅಂದ್ರೆ, ಬೀಸೋಕಲ್ಲು ಕೇವಲ ಒಬ್ರದಲ್ಲ, ನಮ್ಗೆಲ್ಲ ಯಾವಾಗೆಲ್ಲ ಕಷ್ಟ ಬರುತ್ತೋ ಅವಾಗೆಲ್ಲ ಹೋಗಿ ಬೀಸ್ತೀವಿ. ಓ ಹೌದಾ? ಇಲ್ಲಿವರೆಗೂ ನಿಮ್ಗೆ ಯಾವುದೇ ಸಮಸ್ಯೆ ಇರ್ಲಿಲ್ಲ, ಇವಾಗ ಇದೆಲ್ಲ ಹೇಳಕ್ ಬಂದ್ರಾ?
ನಾನು ಈ ಊರಿಗಂತ ಎಷ್ಟೆಲ್ಲ ಮಾಡಿದ್ದೀನಿ, ಮತ್ತೆ ಇವತ್ತು ಸ್ವಲ್ಪ ದುಡ್ಡುಗೋಸ್ಕರ ನನಗೆ ಮೋಸ ಮಾಡ್ತಾ ಇದ್ದೀರಾ?
ಇವ್ರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ ಮುಖ್ಯಸ್ಥ್ರೆ. ನಾವು ಇನ್ಮೇಲೆ ಯಾರ್ಗೂ ಕೇಳ್ದೆ ಮಾಡೋಣ.
ದೊಡ್ಡದಾಗ್ ಬಂದ್ಬಿಟ್ಟ, ನೋಡ್ತೀವಿ ಏನ್ ಮಾಡ್ತೀರಾ ಅಂತ. ಬನ್ನಿ ಮುಖ್ಯಸ್ಥರೇ, ಗುಹೆ ಹೋಗೋಣ.
ಈಗ ಜನ್ರೆಲ್ಲ ಹಠಕ್ ಬಿದ್ದಿರ್ತಾರೆ. ಊರಲ್ಲಿ ಎಲ್ಲಾ ಜನ್ರು ಬೀಸೋ ಕಲ್ಲನ್ನ ಸುತ್ತೋಕೆ ಓಡ್ತಾ ಇರ್ತಾರೆ.
ರಾಮು, ಬೀಸೋ ಕಲ್ಲನ್ನ ಹಿಡ್ಕೋ.
ಅಲ್ಲಿ ಜನ ಎಲ್ಲ ಸೇರ್ಕೊಂಡು ಜಗಳ ಮಾಡೋಕ್ ಶುರು ಮಾಡ್ಬಿಡ್ತಾರೆ. ಆಗ ಆ ಬೀಸೋ ಕಲ್ಲು ಇದ್ದಕ್ಕಿದ್ದಾಗೆ ದೊಡ್ಡದಾಗ್ಬಿಡತ್ತೆ ಮತ್ತೆ ಜನ್ರನ್ನ ಅಯಸ್ಕಾಂತದ್ ತರ ತನ್ನ ಹತ್ರ ಎಳ್ಕೊಳತ್ತೆ. ಕಾಪಾಡಿ! ಆ!
ಅಯ್ಯೋ, ಬಿಟ್ಬಿಡಿ ನಮ್ಮನ್ನ, ಬಿಟ್ಬಿಡಿ ನಮ್ಮನ್ನ.
ಎಲ್ಲಾ ಜನ್ರು ಆ ದೊಡ್ಡದಾಗಿರೋಂಥ ಬೀಸೋ ಕಲ್ಲಿಗೆ ಅಂಟ್ಕೊಂಡಿರ್ತಾರೆ ಮತ್ತೆ ಕಿರ್ಚ್ತಾ ಇರ್ತಾರೆ. ಆಗ ಅಲ್ಲಿಗೆ ಆ ಜಾದೂಗಾರ ಬರ್ತಾನೆ.
<laughs> ಜಾದುಗಾರನಲ್ಲ ನನ್ನ ಹೆಸರು, ನನ್ನ ಹೊಗಳ್ಬೇಕು ನೀವೆಲ್ರು. ಇದೆಲ್ಲ ನಿಂದೇ ತಪ್ಪು, ನಮ್ನ ಬಿಟ್ಬಿಡು, ಇಲ್ಲ ಅಂದ್ರೆ ನಿನಗೆ ಒಂದ್ ಗತಿ ಕಾಣಿಸ್ಬಿಡ್ತೀವಿ. <laughs> ಏನ್ ಮಾಡ್ತೀರಾ ನನಗೆ? ಮೊದ್ಲು ಬೀಸೋಕಲ್ಲಿಂದ ಜೀವ ಉಳ್ಸ್ಕೊ ನೀನು. ಮೊದ್ಲೇ ಹೇಳಿದ್ದೆ ನಾನು, ನಿಮ್ಮ ಸಮಸ್ಯೆಗೆ ಎಷ್ಟು ದುಡ್ಡು ಬೇಕೋ ಅಷ್ಟನ್ನ ತಗೊಳ್ಳಿ ಅಂತ. ಆಗ ನಿಮ್ಮೂರು ಚೆನ್ನಾಗೇ ಇರುತ್ತೆ. ಒಂದ್ ವೇಳೆ ದುರಾಸೆ ಪಟ್ಟು ಜಾಸ್ತಿ ದುಡ್ಡು ತಗೊಂಡ್ರೆ ಅದಕ್ಕೆ ಬೆಲೆ ತರಲೇಬೇಕಾಗತ್ತೆ ಅಂತ ಹೇಳಿದ್ದೆ.
ಏನು? ಹಾಗಾದ್ರೆ ನಾವೆಲ್ಲ ಹೀಗೆ ಅಂಟ್ಕೊಂಡಿರ್ತೀವಾ?
<laughs> ಇನ್ ಮುಂದೆ ಹಿಂಗೆ ಅಂಟ್ಕೊಂಡೇ ಇರಿ, ನಿಮ್ಮ ಈ ದುರಾಸೆನ ತಿಳಿಸ್ತಾನೆ ಇರಿ. ತುಂಬಾ ಇಷ್ಟ ಆಯ್ತಲ್ಲ ನಿಮ್ಗೆ ಈ ಬೀಸೋ ಕಲ್ಲು? ಜಾಸ್ತಿ ದೂರ ಓಡಕ್ ಹೋಗ್ಬೇಡಿ, ಮತ್ತಿದ್ನ ತಪ್ಕೊಂಡೇ ಇರಿ. <laughs> ಇಲ್ಲ, ನಮ್ನ ಬಿಟ್ಬಿಡು, ನಮ್ಗೆ ಇಲ್ಲಿ ಅಂಟ್ಕೊಂಡೇ ಇರಕ್ ಆಗಲ್ಲ. ಊರ್ನವ್ರೇ, ಇನ್ ಮುಂದೆ ಈ ಬೀಸೋ ಕಲ್ಲಿನ ಜೊತೆ ನಿಮ್ಮ ಜೀವನ ನಡೆಸಿ. <laughs>
ಊರಿನ್ ಜನ ಎಲ್ಲ ಆ ಬೀಸೋ ಕಲ್ಲಿಂದ ಬೇರೆ ಆಗ್ಬಿಡ್ತಾರೆ. ಆದ್ರೆ ಯಾವ್ದೋ ಒಂದು ಶಕ್ತಿ ಆ ಕಲ್ಲನ್ನ ಬಲವಂತ ಮಾಡ್ತಾ ಇರತ್ತೆ. ಅವ್ರೆಲ್ರೂ ಸೇರ್ಕೊಂಡು ಆ ಕಲ್ಲನ್ನ ಆಡಿಸ್ತಾ ಇರ್ತಾರೆ. ಇಲ್ಲಿ ಊರಿನ್ ಜನ ಜಾದೂಗಾರನ ಬಲೆಗೆ ಬೀಳ್ತಾರಾ ಅಥವಾ ಬೀಸೋ ಕಲ್ಲಿನ ಜಾದೂಗ? ಅಥವಾ ಅವರ ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ದುರಾಸೆನಾ? ಅಥವಾ ಈ ಮೂರೂ ವಿಷಯಗಳು ಒಂದಕ್ಕೊಂದು ಅಂಟ್ಕೊಂಡಿತ್ತಾ? ವಿಷಯ ಏನೇ ಇರ್ಲಿ, ಆದ್ರೆ ಈಗ ಊರಿನ್ ಜನರ ಜೀವನ ಅವರ ದುರಾಸೆಯಲ್ಲಿ ಮುಕ್ತಾಯ ಆಗೋಗತ್ತೆ. ಆದ್ರೆ ಲಲಿತ್ ಒಬ್ಬನ್ನ ಬಿಟ್ಟು ಊರಿನ ಎಲ್ಲ ಜನ ದುರಾಸೆಯ ಬೀಸೋಕಲ್ಲಲ್ಲಿ ಸಿಕ್ ಬೀಳ್ತಾರೆ.
Koo Koo TV.